Chetak TV ವೀಕ್ಷಕರಿಗೆ ನಮಸ್ಕಾರ. ನಾನು ಭೂಮಿಕಾ ಸೌದತ್ತಿ. ಇಂದು ಸೌದತ್ತಿಗೆ ಆಗಮಿಸಿದ ಬೆಳಗಾವಿ ಜಿಲ್ಲೆಯ ಸಂಸದರಾದ ಜಗದೀಶ್ ಶೆಟ್ಟರ್ ಅವರು ಪರಿವೀಕ್ಷಣಾ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ನಾನು ಬೆಳಗಾವಿ ಜಿಲ್ಲೆಯ ಜನರ ಆಶೀರ್ವಾದದಿಂದ ಲೋಕಸಭೆಗೆ ಸದಸ್ಯನಾದೆ ಮೇಲೆ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಟ್ಟಿದ್ದು, ರಾಜ್ಯ ಸರ್ಕಾರದಿಂದ ಕೇಂದ್ರಕ್ಕೆ ಹತ್ತರಿಂದ ಹದಿನೈದು ಬಾರಿ ಪ್ರೊಫೆಸರ್ ಹೋಗಿದ್ದು, ಇಂದು ಪಾರ್ಲಿಮೆಂಟಿನಲ್ಲಿ ಚರ್ಚಿಸಿ ಉತ್ತರ ಕರ್ನಾಟಕದ ಶಕ್ತಿ ದೇವತೆಯಾದ ಸಮರ್ಥಿ ಯಲ್ಲಮ್ಮ ದೇವಸ್ಥಾನಕ್ಕೆ ಲಕ್ಷಾಂತರ ಜನರು ಬರ್ತಿದ್ದು, ದೇವಸ್ಥಾನದ ಅಭಿವೃದ್ಧಿಗೆ ಒಂದು ನೂರು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿಸಿದ್ದು, Government of iconic tourist centre to global skill ಸ್ಕೀಮ್ನಲ್ಲಿ special assistant ಆಗಿ to the state for war capital ನಲ್ಲಿ ದಿನಾಂಕ ಇಪ್ಪತ್ತಾರು ನವೆಂಬರ್ ಇಪ್ಪತ್ನಾಲ್ಕರಂದು ಮಂಜೂರು ಆಗಿದ್ದು, ಕೇಂದ್ರ ಸರ್ಕಾರದ Narendra Modi ಅವರ ನಾಯಕತ್ವದಲ್ಲಿ ಮತ್ತು ಶೆಖಾವತ್ ಟೂರಿಸ್ಟ್ ಮಿನಿಸ್ಟರ್ ಮಂಜೂರು ಮಾಡಿದ್ದಾರೆ. ಹಿಂದೆ ಸುರೇಶ್ ಅಂಗಡಿಯವರು ಮತ್ತು ಮಂಗಳಾ ಅಂಗಡಿ ಸಂಸದರು ಇದ್ದಾಗ ಪ್ರಸಾದ ಯೋಜನೆಗೆ ಹದಿನೆಂಟು ಕೋಟಿ ಮಂಜೂರಾಗಿದ್ದು, ಒಟ್ಟು ಕೇಂದ್ರ ಸರ್ಕಾರದಿಂದ ನೂರ ಹದಿನೆಂಟು ಕೋಟಿ ರೂಪಾಯಿ ಮಂಜೂರಾಗಿದ್ದು, ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಅಭಿವೃದ್ಧಿ ಪ್ರಾಧಿಕಾರದ ನಿಧಿಯಿಂದ ತೊಂಬತ್ತೇಳು ಕೋಟಿ ಕೊಟ್ಟಿದ್ದು, ರಾಜ್ಯ ಸರ್ಕಾರದಿಂದ ದೇವಸ್ಥಾನಕ್ಕೆ ಯಾವುದೇ ಅನುದಾನ ಕೊಟ್ಟಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಈ ಭಾಗದ ಜನತೆಗೆ ಸೌದತ್ತಿ ಮುಖಾಂತರ ರೈಲು ನಿಲ್ದಾಣ ಮಾಡಲು ಪ್ರಯತ್ನ ಮುಂದುವರಿಸಿದ್ದೇನೆ ಅಂತ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿರೂಪಾಕ್ಷಿ ಮಾಮಿ, ಸೌರಭ್ ಆನಂದ್ ಚೋಪ್ರಾ, ಸೈನಾ ಬಸ್ವಿ, ಬಿದಿರ್ಗಡ್ಡಿ, ಬಸವರಾಜ್ ಪುಟ್ಟಿ, ಈಶ್ವರ್ ಮೇಲ್ಗಿರಿ ಇನ್ನೂ ಹಲವಾರು ಗಣ್ಯ ವ್ಯಕ್ತಿಗಳು ಹಾಜರಾಗಿದ್ದರು.
ಇದ್ದಾರೆ. ಇವತ್ತು ಈ ಭಾಗದಲ್ಲಿ ಪ್ರವಾಸ ಇಟ್ಕೊಂಡಿದ್ದೀನಿ. ಬಹಳ ಮುಖ್ಯವಾಗಿ ನಮ್ಮ ಉಗುರುಗಳು ಮತ್ತು ಆ, ಇನ್ನು ಚಂದ್ರಗಿರಿಯಲ್ಲಿ ಸ್ಪೋರ್ಟ್ಸ್ ಸ್ಕೂಲ್ ವಿಸಿಟ್ ಮಾಡ್ತಾ ಇದ್ದೇನೆ. ಮತ್ತು ಹಿಂದೆ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೂ ನಾನು ಈಗಾಗಲೇ ಭೇಟಿಯಾಗಿದ್ದೇನೆ, ದರ್ಶನ ತೆಗೆದುಕೊಂಡಿದ್ದೇನೆ. ಮತ್ತು ಈ ಭಾಗದ ಏನು ಅಭಿವೃದ್ಧಿ ವಿಚಾರವಾಗಿ ಈಗಾಗಲೇ ಸಾಕಷ್ಟು ಕೆಲಸ ಕಾರ್ಯಗಳು ಆಗ್ತಾ ಇರುವುದು ನೀವೆಲ್ಲ ನೋಡ್ತಾ ಇದ್ದೀರಿ. ಮತ್ತು ನಾನು ಲೋಕಸಭಾ ಸದಸ್ಯ ಆದ್ಮೇಲೆ ಇಲ್ಲಿ ಜನರ ಆಶೀರ್ವಾದ, ಎಲ್ಲರ ಒಂದು ಸಹಕಾರದಿಂದ ಆದ್ಮೇಲೆ ತಕ್ಷಣವೇ ನಾನು ಮಾಡಿದಂಥ ಮೊಟ್ಟ ಮೊದಲ ಕೆಲಸ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿಗೆ ಒತ್ತು ಕೊಡುವುದು. ರಾಜ್ಯ ಸರ್ಕಾರದಿಂದ ಈ ಟೂರಿಸಂ ಡಿಪಾರ್ಟ್ಮೆಂಟ್ ಇಂದ ಪ್ರಪೋಸಲ್ ಹೋಗಿತ್ತು, ಸುಮಾರು ಹತ್ತರಿಂದ ಹದಿನೈದು ಪ್ರಪೋಸಲ್ಸ್ ರಾಜ್ಯ ಸರ್ಕಾರದಿಂದ. ಆಮೇಲೆ ಇಲ್ಲಿ ಟೂರಿಸಂ ಡಿಸ್ಟ್ರಿಕ್ಟ್ ಅಧಿಕಾರಿಗಳು ನಂಗೆ ಬಂದು ಭೇಟಿಯಾಗಿ ಒಂದು ಡಿ ಪಿ ಆರ್ ರೆಡಿ ಮಾಡಿ ಪ್ರಪೋಸಲ್ ಕಳಿಸ್ಬೇಕಾಗಿತ್ತು, ಈ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಯಾವ ರೀತಿ ಡೆವಲಪ್ ಮಾಡ್ತೀವಿ ಅಂತ ಹೇಳಿ. ಸಮಯ ಇಲ್ಲ, ಸ್ವಲ್ಪ ಕಡಿಮೆ ಆಗಿದೆ ಹಾಗೆ ಅಂತ ಹೇಳಿ ಅವ್ರು ನನ್ನ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ನಾನು ಹೇಳಿದೆ, ನೋಡಿ ಡಿ ಸಿ ಅವ್ರು ಕನ್ಸಲ್ಟ್ ಮಾಡ್ರಿ, ಎಲ್ಲ ಸಹಕಾರ ತೆಗೆದುಕೊಂಡು ಮತ್ತು ಅದಕ್ಕೆ ಸಾಕಷ್ಟು ಜನ ಎಕ್ಸ್ಪರ್ಟ್ಸ್ ಇರ್ತಾರೆ. ಒಂದ್ಸಲ ಪ್ರಪೋಸಲ್ ನೀವು ಆ ಅವಧಿಯೊಳಗೆ ಕಳಿಸಿದ್ರೆ ಈ ವರ್ಷ ನಮ್ಗೆ ಹಣನ ಬರುದಿಲ್ಲ, ಅದಕ್ಕಾಗಿ ನೀವು ಹೋಗ್ರಿ, ನಾನು ಅಸಿಸ್ಟ್ ಮಾಡ್ತೇನೆ ಅಂತ ಹೇಳಿ ಅವ್ರು ಮತ್ತೆ ಡೈರೆಕ್ಷನ್ ಕೊಟ್ಟು ಕಳಿಸಿದ ಮೇಲೆ ಮತ್ತೆ ಒಂದು ಪ್ರಪೋಸಲ್ ತೊಗೊಂಬಂದ್ರು, ಡಿ ಪಿ ಆರ್ ರೆಡಿ ಮಾಡಿದ್ರು. ವಿದಿನ್ ಟೈಮ್ ಬೌಂಡ್ ಆಗ ಆ ಸಮಯದ ಅವಧಿಯೊಳಗಾಗಿ ಅವರು ಅದನ್ನ ಸಬ್ಮಿಟ್ ಮಾಡಿದ್ರು ಕೇಂದ್ರ ಸರ್ಕಾರಕ್ಕೆ. ಆಮೇಲೆ ಕೇಂದ್ರ ಸರ್ಕಾರ ಸಬ್ಮಿಟ್ ಮಾಡಿದ ಮೇಲೆ ಅಲ್ಲಿದ್ದಂಥ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ನಾನು ಮಾತಾಡಿದೆ. ರಾಜ್ಯ ಸರ್ಕಾರದ ಪರ್ಟಿಕ್ಯುಲರ್ ನಮ್ಮ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿಗೆ ಡಿ ಪಿ ಆರ್ ರೆಡಿ ಮಾಡಿ ಪ್ರಪೋಸಲ್ ಕಳಿಸಿದ್ದಾರೆ, ಅದನ್ನು ಮಿನಿಸ್ಟರ್ ಮುಂದೆ ಇಡಬೇಕು, ಮೀಟಿಂಗಿಗೆ ಇಡಬೇಕು ಅನ್ನುವಂಥದ್ದು ನಾನು ಅವರಿಗೆ ಒತ್ತಾಯ ಮಾಡಿದೆ. ಅದ್ರ ಜೊತೆಗೆ ಸಂಬಂಧಪಟ್ಟಂತ ಮಿನಿಸ್ಟರ್ ಯಾರಿದ್ದಾರೆ ಶೆಖಾವತ್ತು, ಅವ್ರಿಗೆ ನಾನು ಪರ್ಸನಲ್ ಮೊದಲೇ ಮಾತಾಡಿದ್ದೆ. ಆಮೇಲೆ ಅದು ಪ್ರಪೋಸಲ್ ಹೋದ್ಮೇಲೂ ಸಹ ಮತ್ತು ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ನಡೆದಾಗ ಅವ್ರು ಸ್ವತಃ ಭೇಟಿಯಾಗಿ ಇದು ಪ್ರಪೋಸಲ್ ಬಂದದ್ದು ರಾಜ್ಯ ಸರ್ಕಾರದ್ದು. ಅದರಲ್ಲಿ ಹತ್ತು ಹದಿನೈದು ಪ್ರಪೋಸಲ್ ಇದು ಒಂದಿದೆ. ಅದಕ್ಕೆ ಉತ್ತರ ಕರ್ನಾಟಕ ಭಾಗದಲ್ಲಿ ಮತ್ತು ಲಕ್ಷಾಂತರ ಜನ ಇವತ್ತು ಭಕ್ತಾದಿಗಳು ಈ ರೇಣುಕಾ ಎಲ್ಲಮ್ಮ ನಡ್ಕೊಂತಾರೆ, ಅದಕ್ಕೆ ಇದು ನೀವು ಮಂಜೂರು ಮಾಡಲೇಬೇಕು ಅನ್ನುವಂಥದ್ದು ಒತ್ತಾಯ ಮಾಡಿದೆ. ಆಯ್ತು, ಡೆಫಿನೆಟ್ಲಿ ಇದನ್ನ ಇಟ್ಕೋತೀನಿ ಮೀಟಿಂಗ್ದಾಗ ಅಂದಿದ್ರು. ಮತ್ತು ಮೀಟಿಂಗ್ದಲ್ಲಿ ಅದು ಸಬ್ಜೆಕ್ಟ್ ಇಟ್ಕೊಂಡ್ರು. ಆಮೇಲೆ ಅದನ್ನ ನಾವು ಪಾಸ್ ಮಾಡಿ ಇಮಿಡಿಯೇಟ್ಲಿ ನನಗೊಂದು ಮೆಸೇಜ್ ಬಂತು, ಇಲ್ಲ ಇದನ್ನು ಪಾಸ್ ಮಾಡಿದ್ವಿ, ನೂರು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೇವೆ, ವಿಶೇಷವಾದ ಕೇಂದ್ರ ಸರ್ಕಾರದ ವಿಶೇಷವಾದಂಥ ಯೋಜನೆ ಯಾವುದದು, development of iconic tourist centres to global scale ಅಂತ ಹೇಳಿ ಆ ಸ್ಕೀಮ್ ಇದೆ. ಆ ಸ್ಕೀಮ್ನೊಳಗೆ special assistant to the state for capital investment ಅಂತೇಳಿ ಅದ್ರೊಳಗೆ ಮಂಜೂರು ಮಾಡಿದ್ದು. ಯಾವಾಗ ನನಗೆ ಇದು ಮೆಸೇಜ್ ಬಂದಿದ್ದು ಇಪ್ಪತ್ತಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ. ಅದನ್ನ ಅದು ಕಾಪಿ ಇಮಿಡಿಯೇಟ್ಲಿ ನನಗೆ ಬಂತು ಮೆಸೇಜು, ಮತ್ತು ಅದು ಲಿಸ್ಟಲ್ಲಿ ಹೆಸರು ಹಾಕಿದ್ರು. ಹೆಸರು ಹಾಕಿ ಅದು ಕಳಿಸಿದ ಮೇಲೆ ನಾ ಇಮಿಡಿಯೇಟ್ಲಿ ಅದನ್ನು ಬಹುಶಃ ಎಲ್ಲರಿಗೂ ಮೆಸೇಜು ಹಾಕಿದೆ, ಅದು ಮಂಜೂರು ಆಗಿದ್ದು ಗೊತ್ತಿದೆ. ಹೀಗಾಗಿ ಇವತ್ತು ಕೇಂದ್ರ ಸರ್ಕಾರ Narendra Modi ಅವರ ನಾಯಕತ್ವದಲ್ಲಿ ಮತ್ತು ಶೆಖಾವತ್ ಏನು ಟೂರಿಸ್ಟ್ ಮಿನಿಸ್ಟರ್ ಇದಾರೆ, ಇದನ್ನು ಮಂಜೂರು ಮಾಡಿದ್ದಾರೆ. ಮತ್ತು ರಾಜ್ಯ ಸರ್ಕಾರ ಇಲ್ಲ ಇದನ್ನ ಇದು ಇದು ಕ್ರಿಯೇಟಿವ್ ವಾರು ಮತ್ತು ಬೇಕಾಗಿಲ್ಲ. ಈಗ ರಾಜ್ಯ ಸರ್ಕಾರ ಪ್ರಪೋಸಲ್ ಕಳಿಸಿದಾಗ ಇದು ಬರ್ತದೆ. ಅಕಸ್ಮಾತ್ ರಾಜ್ಯ ಸರ್ಕಾರ ಇದು ಕಳಿಸಿಲ್ಲ ಅಂದ್ರೆ ಏನ್ ಮಾಡ್ಲಿಕ್ಕೆ ಆಗ್ತಿದೆ ನನಗೂ? ಯಾಕಂದ್ರೆ ನಾವು ಯಾವುದೋ ಡಿಪಾರ್ಟ್ಮೆಂಟ್ ಹೋಗ್ತೀವಲ್ಲ, ಈಗ ಮೊನ್ನೆ ನಾನು ಅದನ್ನು ಹೇಳ್ತೇನೆ ಡೀಟೇಲ್ಸ್ ಇಂದ, ನ್ಯಾಷನಲ್ ಹೈವೇ ಸಲುವಾಗಿ ನಿತಿನ್ ಗಡ್ಕರಿಗೆ ಹೋಗಿದ್ವಿ. ನಾನು ಅದಕ್ಕಿಂತ ಮುಂಚೆ ಏನ್ ಮಾಡಿದೆ, ಇಲ್ಲಿ ಇಂಜಿನಿಯರ್ಸ್ ಕಡೆಯಿಂದ ಸ್ಟೇಟ್ ಹೈವೇಸ್ ಯಾವ್ಯಾವ ಅದೆಲ್ಲ ಪಟ್ಟಿ ಮಾಡಿ ಅದು ಎಸ್ಟಿಮೇಟ್ ಮಾಡಿಸಿ ಒಂದು ನ್ಯಾಷನಲ್ ಹೈವೇ ಕನ್ವರ್ಟ್ ಮಾಡ್ಲಿಕ್ಕೆ, ಪ್ರಮೋಟ್ ಮಾಡ್ಲಿಕ್ಕೆ, ಹೈಗ್ರೇಡ್ ಅಪ್ಗ್ರೇಡ್ ಮಾಡ್ಲಿಕ್ಕೆ ಒಂದು ಪ್ರಪೋಸಲ್ ಇಲ್ಲಿಂದ ಕಳಿಸಿದ ಮೇಲೆ ನಾನು ಅಲ್ಲಿ ಭೇಟಿ ಆದೆ. ಯಾವಾಗಲೂ ಅದು ಪ್ರೊಸೀಜರ್ ಅಂತ.
ಆ ರೀತಿ ಅನ್ನುವಂಥದ್ದು ಬೇಕು. ಈ ಮೊನ್ನೆ ನಾನು ರಾಜ್ಯ ಸರ್ಕಾರದ ಒಂದು ನಾನು ಒಂದು ಎಲ್ಲ ಎಂ ಪಿಗಳ ಒಂದು ಬುಕ್ಲೆಟ್ ಕಳಿಸಿದಾರೆ. ಯಾವ್ಯಾವ ಪೆಂಡಿಂಗ್ ಪ್ರಾಜೆಕ್ಟ್ಸ್ ಇದಾವೆ, ನೀರಾವರಿ ಇರ್ಬೋದು, ಬೇರೆ ಬೇರೆ ಟೂರಿಸಂ ಇರ್ಬೋದು, ಅವೆಲ್ಲ ಸ್ವಲ್ಪ ನೀವು ಎಂ ಪಿಗಳು ಪ್ರಯತ್ನ ಮಾಡಿ ಅದನ್ನ ಮಂಜೂರು ಮಾಡಿಸ್ರಪ್ಪ ಅಂತ ಹೇಳಿ ಒಂದು ಬುಕ್ಲೆಟ್ ಕಳಿಸಿದ್ದಾರೆ ಮೊನ್ನೆ. ಮತ್ತು ಪ್ರತಿ ಪ್ರತಿ ಸೆಷನ್ ಟೈಮ್ನಲ್ಲಿ ಮುಖ್ಯಮಂತ್ರಿಗಳು ಬಂದು ಎಂ ಪಿಗಳಿಗೆ ಫೀಡ್ಬ್ಯಾಕ್ ಕೊಡ್ತಾರೆ, ಇಷ್ಟಿಷ್ಟು ಪೆಂಡಿಂಗ್ ಇದಾವೆ ಕೇಂದ್ರ ಸರ್ಕಾರದಲ್ಲಿ, ದಯವಿಟ್ಟು ಅದನ್ನ ನೀವೆಲ್ಲ ಒತ್ತಾಯ ಮಾಡಿ ಇದು ಮಾಡಿಸ್ರಿ ಅಂತ ಹೇಳ್ತಾರೆ. ಮತ್ತೆ ಇದು ಕಳಿಸಿದ್ದಕ್ಕೂ ಒತ್ತಾಯ ಮಾಡಿ ಆದ್ಮೇಲೆ ಜಗದೀಶ್ ಶೆಟ್ಟರ್ ಯಾರು ಏನು ಅನ್ನುವಂಥದ್ದು ಚೆನ್ನಾಗೈತಿ.
ಇದು ಕೇಂದ್ರದ ಅನುದಾನ ರಾಜ್ಯದ ಅನುದಾನ ಇದು.
ಅಲ್ಲ ಅಲ್ಲ ನಾ ಹೇಳ್ದೆ ಆ?
ಇದು ಕೇಂದ್ರ ಸರ್ಕಾರ ಅನುದಾನ ಅಥವಾ ರಾಜ್ಯ ಸರ್ಕಾರ ಅನುದಾನ ಇದು ಕನ್ಫ್ಯೂಷನ್ ಐತೆ.
ಅಲ್ಲ, ಅದಕ್ಕೆ ಈಗ ನೋಡ್ರಿ, ನೂರು ನೂರು ಕೋಟಿ ಕೇಂದ್ರ ಸರ್ಕಾರದ ಅನುದಾನ, ಹಂಡ್ರೆಡ್ ಪರ್ಸೆಂಟ್ ನೂರು ಕೋಟಿ ಕೇಂದ್ರ ಸರ್ಕಾರದ ಅನುದಾನ. ಮತ್ತು ಅದರ ಜೊತೆಗೆ ಹಿಂದೆ ಸುರೇಶ್ ಅಂಗಡಿಯವರು ಸ್ಯಾಂಕ್ಷನ್ ಮಾಡಿದ್ದು ಮತ್ತು ಮಂಗಳಾ ಅಂಗಡಿಯವರು ಸಂಸದ ಇದ್ದಾಗ ಪ್ರಸಾದ ಯೋಜನೆ, ಕೇಂದ್ರ ಸರ್ಕಾರದ ಪ್ರಸಾದ ಯೋಜನೆ ಒಳಗೆ ಹದಿನೆಂಟು ಕೋಟಿ ಮಂಜೂರಾಗಿದೆ. ಒಟ್ಟು ಕೇಂದ್ರ ಸರ್ಕಾರದ ನೂರ ಹದಿನೆಂಟು ಕೋಟಿ ಕ್ಲಿಯರ್ ಆಗಿ ಮಂಜೂರಾಗಿದ್ದನ್ನ ಅವ್ರು ಕೇಂದ್ರ ಸರ್ಕಾರದ ಬಾಯಾಗ ಬರವಲ್ದು ಅವ್ರಿಗೆ, ಜನಪ್ರತಿನಿಧಿಗಳಿಗೆ, ಮಿನಿಸ್ಟರ್ಗೆ, ಇವ್ರಿಗೆ ಇಲ್ಲಿದ್ದಂತ ಜನಪ್ರತಿನಿಧಿಗಳಿರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಸಚಿವರು ಇರ್ಬೋದು, ಅವ್ರು ಏನ್ ಪ್ರಸ್ತಾಪ ಮಾಡಿದ್ರು, ಎರಡ್ನೂರು ಕೋಟಿ ಪ್ರಾಜೆಕ್ಟ್ ರೀ, ಎರಡ್ನೂರು ಕೋಟಿ ಪ್ರಾಜೆಕ್ಟ್ ರೀ ನಮ್ದ್ರಿ ಅಂತ ಹೇಳಿ ಕೇಂದ್ರ ಸರ್ಕಾರದ ಐತಿ. ನೀವು ಈಗ ರಾಜ್ಯ ಸರ್ಕಾರ ಸೇರಿಸಿದ ಅದು ಅದು ಒಂದು ವೈಚಿತ್ರ ನಿಮ್ಗೆ. ಈಗ ನಾನು ಮಾಹಿತಿ ತಗೊಂಡಿದ್ದೆ, ತೊಂಬತ್ತೇಳು ಕೋಟಿ ಅಂತ ಸೇರಿಸಿದಾರೆ, ತೊಂಬತ್ತೇಳು ಕೋಟಿ.
ತೊಂಬತ್ತೇಳು ಕೋಟಿ ಅದು ರಾಜ್ಯ ಸರ್ಕಾರ ಅನುದಾನ ಅಲ್ಲ ಅಂತ ಹೇಳಿ ಕೇಳಿ ಬರ್ತಾ ಇದೆ.
ಇಲ್ಲಿ ಒಂದ್ ಮಿನಿಟ್ ಹೇಳ್ತೀನಿ ನಿಮ್ಗೆ. ಇಲ್ಲ, ಇದು ಮೊನ್ನೆ ಆರ್ಡರ್ ಮಾಡಿದ್ರಾಗ ಹೇಳ್ಯಾರ, ಆ ರಾಜ್ಯ ಸರ್ಕಾರದ ಏನು ಪ್ರಸ್ತಾವನೆ ಇದೆ ಅಲ್ಲ, ಅದ್ರ ಮೇಲೆ ಡಿಟೇಲ್ ಹೇಳಿದಾರೆ. ಕೇಂದ್ರ ಪ್ರವಾಸೋದ್ಯಮ ಮಂತ್ರಾಲಯದ S A S C I ಯೋಜನೆ ಪ್ರಕಾರ ನೂರು ಕೋಟಿ, ಆಮೇಲೆ ಕೇಂದ್ರ ಪ್ರವಾಸೋದ್ಯಮ ಮಂತ್ರಾಲಯದ ಪ್ರಸಾದ ಯೋಜನೆಯಲ್ಲಿ ಹದಿನೆಂಟು ಕೋಟಿ ಮೂವತ್ತೇಳು ಲಕ್ಷ ಇದು ಹಾಕಿದಾರೆ. ಮುಂದೆ ಈ ಎಂ ಇ ಪಿ ಕಂಪೋನೆಂಟ್ಸ್ ಮತ್ತು ಗೌರವ ಘಟಕ ಇನ್ನಿತರ ಕಾಮಗಾರಿಗಳು ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರ ಯಲ್ಲಮ್ಮಗುಡ್ಡದ ನಿಧಿಯಿಂದ ತೊಂಬತ್ತೇಳು ಕೋಟಿ. ನಾ ಒಂದು ನಾನು ಹೇಳ್ತೀನಿ, ಇಲ್ಲಿ ಇಲ್ಲಿ ಕ್ಲಿಯರ್ ಐತಿ. ಇಲ್ಲಿ ಏನಂದ್ರೆ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರ ಯಲ್ಲಮ್ಮ ಗುಡ್ಡದ ನಿಧಿಯಿಂದ, ರಾಜ್ಯ ಸರ್ಕಾರ ಕೊಡಿಲ್ಲ.
ಹ್ಮ್ ಸರ್ಕಾರ
ರಾಜ್ಯ
ಇಲ್ಲೇ ಭಕ್ತರು ಹಾಕಿದಂತ ಏನ್ ಹುಂಡಿ ರೊಕ್ಕ ಹಾಕಿರ್ತಾರ, ದೇಣಿಗೆ ಕೊಟ್ಟಿರ್ತಾರ, ಅದನ್ನ ಖರ್ಚು ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟಾರ ಅಷ್ಟೇ. ಮತ್ ಬೆಳಗಿನ ಸಾಯಂಕಾಲ ಇವ್ರು ಪ್ರಚಾರ ಮಾಡೋದು ಹೆಂಗೆ, ರಾಜ್ಯ ಸರ್ಕಾರ ಎರಡ್ನೂರು ಕೋಟಿ ತಿರುಪತಿ ಮಾದರಿಯಲ್ಲಿ ಇದನ್ನು ಡೆವಲಪ್ಮೆಂಟ್ ಮಾಡ್ತೀನಿ, ಏನ್ ಅರ್ಥ ಐತಿ ಅದಕ್ಕೆ? ಇದ್ದದ್ದು ಇದ್ದದ್ದು ಹಕೀಕತ್ ಹೇಳ್ರಿ. ಮೋದಿ ಅವರಿಗೆ ಧನ್ಯವಾದ ಹೇಳ್ರಿ, ಮೋದಿ ಅವರಿಗೆ, ಶೆಖಾವತ್ ಅವರಿಗೆ. ಮೋದಿ ಅವ್ರ ಹೆಸರು ಒಂದರ ಸರಿ ಹೇಳಿರಿ ನೀವು. ಏನು ಅಡ್ವರ್ಟೈಸ್ ಹಾಕ್ಯಾರಲ್ಲ ಎಲ್ಲಾ ಊರಾಗ ತುಂಬಾ, ಮೋದಿ ಅವ್ರದ್ದು ಒಂದು ಫೋಟೋ ಐತಿನ?
ರಾಜ್ಯ ಸರ್ಕಾರದ.
ರಾಜ್ಯ ಸರ್ಕಾರ.
ಮೋದಿ ಅವ್ರ ಫೋಟೋ ಹಾಕ್ಯಾರ, ಶೆಖಾವತ್ ಅವ್ರ ಫೋಟೋ ಹಾಕ್ಯಾರ?
ಮತ್ತೆ ರಾಜ್ಯ ಸರ್ಕಾರದ ರಾಜ್ಯ ಸರ್ಕಾರ ಅನ್ಕೊಂಡ್ ಕೂತ್ರೆ ಹಿಂಗ ನೋಡ್ರಿ, ಯಾವಾಗ್ಲೂ ಒಕ್ಕೂಟದ ವ್ಯವಸ್ಥೆಯಲ್ಲಿ ಒಂದೇನೋ ಪ್ರಜಾತಂತ್ರದ ವ್ಯವಸ್ಥೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಬೇರೆ ಬೇರೆ ಸರ್ಕಾರಗಳು ಇರ್ತಾವೆ. ಆದ್ರೆ ಸರ್ಕಾರದವ್ರಿಗೆ ಹೋಗ್ಬೇಕು. ಮೊನ್ನೆ ಮೋದಿಯವ್ರು ಬಂದಾಗ ಏನು ಸಿದ್ದರಾಮಯ್ಯ ಇದ್ದಾಗ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಇಬ್ರು ಕೂಡಿ ಸಹಕಾರದಿಂದ ಜನರ ಒಂದು ಸೇವೆಯನ್ನ ಮಾಡೋಣ, ನಾವು ಎಲ್ಲಾ ಕ್ಷೇತ್ರದ ಎಲ್ಲಾ ರಾಜ್ಯಗಳ ಅಭಿವೃದ್ಧಿ ಮಾಡೋಣ ಅನ್ನುವಂತ ಮಾತು ಹೇಳಿದ್ರು. ನೀವ್ ಅಷ್ಟು ಕೊಟ್ರಿ, ನಾವ್ ಇಷ್ಟು ಕೊಟ್ರಿ, ವಾದ ವಿವಾದ ಬೇಡ, ಎಷ್ಟ್ ಕೊಟ್ಟಿಲ್ಲ ಬಿಟ್ಟಿಲ್ಲ ಮಾಡ್ರಿ, ಎಲ್ಲರೂ ಕೂಡಿ ನಮ್ಮ ಉದ್ದೇಶ ಏನಂದ್ರೆ ಜನರ ಸೇವೆ ಅಭಿವೃದ್ಧಿ ಇದೆ. ಆದ್ರೆ ಈಗ ಯಾರು ಕೊಟ್ಟಿದಾರ ಅನ್ನುವಂಥದ್ದು ಫಸ್ಟ್ ಈ ನೂರ ಹದಿನೆಂಟು ಕೋಟಿ ಬರ್ದಿದ್ರು ಇವರು, ತೊಂಬತ್ತೇಳು ಕೋಟಿ ಆಡ್ ಮಾಡ್ತಿದ್ರಂತೆ ತಿರುಪತಿ ಮಾದರಿ. ಯಾವಾಗ ನೀವು ನಮ್ಮ ಮೊನ್ನೆ Belagavi ಪ್ರೆಸ್ ಕಾನ್ಫರೆನ್ಸ್ ಹೇಳಿ ಗವರ್ನರ್ಸ್ ಅಡ್ರೆಸ್ ಆಗಿ ಮುನ್ನೂರು ಕೋಟಿ ಪ್ರಾಜೆಕ್ಟ್ ಅಂತ ಹೇಳಿದ್ರು, ಗವರ್ನರ್ಸ್ ಅಡ್ರೆಸ್ ಆಗಿ ತಿರುಪತಿ ಮಾದರಿ ಇಲ್ಲ ಅಂತ ಹೇಳಿದ್ರು. ಬಜೆಟ್ ನಲ್ಲಿ ಏನೂ ಇಲ್ಲ ಇಲ್ಲ, ಅದ್ರ ಬಗ್ಗೆ ಮೆನ್ಷನ್ ಮಾಡ್ಲಿಲ್ಲ, ಮಾಡ್ಲೇ ಇಲ್ಲ. ಹೀಗಾಗಿ ಅಂದ್ರೆ ಈ ರೀತಿ ತಪ್ಪು ತಿಳುವಳಿಕೆಯನ್ನು ಸಾರ್ವಜನಿಕರಿಗೆ ಕೊಡುವಂತದ್ದು ಬೇಡ, ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಅದಕ್ಕಾಗಿ ಇವತ್ತು ಕೇಂದ್ರ ಸರ್ಕಾರದ ಯೋಜನೆ, ಅದಕ್ಕೆ ಎಲ್ಲಮ್ಮನ ಗುಡ್ಡರ ಭಕ್ತರ ಕಾಂಟ್ರಿಬ್ಯೂಷನ್ ತೊಂಬತ್ತೇಳು ಕೋಟಿ ಭಕ್ತರ ಕಾಂಟ್ರಿಬ್ಯೂಷನ್. ನೀವೇನೋ ಬಹಳ ಶಾಣೆತನ ಮಾಡಿ ಈಗ ಗ್ಯಾರಂಟಿ ಗ್ಯಾರಂಟಿ ಹಣ ಸಾಗಲ್ಲ ನಿಮ್ಗೆ, ಒಂದ್ ರಸ್ತೆ ಕೆಲಸ ಮಾಡ್ಲಿಕ್ಕೆ ಒಂದು ಹತ್ತು ಕೋಟಿ ಸಿಗೋಲ್ ನಿಮ್ಗೆ, ಇದ ತೊಂಬತ್ತೇಳು ಕೋಟಿ ಕೊಡ್ತೀರಾ ನೀವು? ನಿಮ್ಗೆ ಇದ್ರ ಕೆಪಾಸಿಟಿ ಇಲ್ಲ ಇಲ್ಲ. ಅದಕ್ಕಾಗಿ ಈ ರೀತಿ ಅಪಪ್ರಚಾರ ಮಾಡೋಂಥ ನಿಲ್ಲಿಸ್ರಿ. ಕೇಂದ್ರ ಸರ್ಕಾರ ಕೊಟ್ಟಿದ್ದನ್ನ ನೆನಪು ಮಾಡ್ಕೊಡ್ರಿ, ಮೋದಿ ಅವ್ರ ಹೆಸರು ಹೇಳಿ ಬೋರ್ಡ್ ಹಾಕ್ರಿ. ಅದು ಬಿಟ್ಟು ಈ ರೀತಿ ನಿಮ್ದೇ ನಿಮ್ದೇ ಅಂತ ಹೇಳ್ಕೊಂತ ಹೋದ್ರಾಗ ಜನ ತಿಳ್ಕೊಂತಾರ, ಜನರಿಗೆ ಗುರ್ತೈತಿ ಎಲ್ಲ ಏನಾಗಿದೆ, ಈ ತರ ಕೇಂದ್ರ ಸರ್ಕಾರ ಇಷ್ಟು ನೆರವು ಕೊಟ್ಟಿದೆ ಅಂತ ಹೇಳಿ. ಅವ್ರೇನ್ ಹಾಗಾದ್ರೆ ಕೇಂದ್ರ ಸರ್ಕಾರನು ಇಲ್ಲೇ ದೇಣಿಗೆಯಿಂದ ರೊಕ್ಕ ಮಂಜೂರು ಮಾಡ್ಬಿಡಿ ಅಂತ ದಾರಿಸ್ಕೊಡ್ಬೋದಾಗಿತ್ತಲ್ಲ, ಮಾಡ್ಲಿಲ್ಲ. ಹಿಂಗಾಗಿ ಇವತ್ತು ಕಂಪ್ಲೀಟ್ ಕೇಂದ್ರ ಸರ್ಕಾರದ ಯೋಜನೆಯಿಂದ ಇದು ಚಾಲು ಆಗಿದೆ ಮತ್ತು ಕೆಲಸ ಆದಷ್ಟು ಶೀಘ್ರ ಆಗ್ಲಿ ಅಂತ ಹೇಳಿ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದ್ದಾರೆ. ಮತ್ತು ಈಗಾಗಲೇ ಎರಡು ಮೂರು ಸಲ ನಾನು ರಿವ್ಯೂ ಮೀಟಿಂಗ್ ಮಾಡಿದ್ದೇನೆ. ಎಲ್ಲಮ್ಮ ಗುಡದಲ್ಲಿ ಬಂದು ಅಧಿಕಾರಿ ಜೊತೆ ಸಭೆಯನ್ನು ತಗೊಂಡಿದ್ದೇನೆ. ಮತ್ತು ಬರುವ ದಿವಸಗಳಲ್ಲಿ ನಿರಂತರವಾಗಿ ಇದ್ರ ಬಗ್ಗೆ ರಿವ್ಯೂ ಮೀಟಿಂಗ್ ಎಲ್ಲ ಮಾಡುವಂತ ಕೆಲಸ ಒಬ್ಬ ಲೋಕಸಭಾ ಸದಸ್ಯನಾಗಿ, ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಇವತ್ತು ನಾನು ಇದ್ರ ಬಗ್ಗೆ ಅಭಿವೃದ್ಧಿ ಬಗ್ಗೆ ಕ್ರಮ ಕೈಕೊಂತೀನಿ. ಆದ್ರೆ ಇವತ್ತು ರಾಜ್ಯ ಸರ್ಕಾರ ಅದರ ಜನಪ್ರತಿನಿಧಿಗಳು ಇವತ್ತು ಇದ್ರ ಬಗ್ಗೆ ಆತ್ಮಾವಲೋಕನ ಮಾಡ್ಕೊಳ್ಳಿ. ಈ ರೀತಿ ಕೇಂದ್ರ ಸರ್ಕಾರದ Narendra Modi ಅವರು ಸ್ವಲ್ಪ ನೆನಪು ಮಾಡ್ಕೊಳ್ಳಿ ಅನ್ನುವಂಥದ್ದನ್ನ ಈ ಸಂದರ್ಭ ಹೇಳ್ತೀನಿ. ಮತ್ತು ಇದ್ರ ಜೊತೆಗೆ ಈ ಭಾಗದ ಅಭಿವೃದ್ಧಿಗೆ ಇವತ್ತು ಒಂದೆರಡು ಮೂರು ಭೂಮಿ ಪೂಜೆ ಇಟ್ಕೊಂಡಿದ್ದೆ. ಗೊರ್ಚಿ ಮತ್ತು ಆ ಉಗುರುಗಳ ಭಾಗದಲ್ಲಿ ಕೆಲವೊಂದು ನನ್ನ ಒಂದು ಪ್ರಯತ್ನದಿಂದ ಏನೋ ಒಂದಿಷ್ಟು ಹಣ ತಗೊಂಡ್ಬಂದಿದ್ದೇವೆ, ಅದನ್ನು ಭೂಮಿ ಪೂಜೆ ಮಾಡ್ತಾ ಇದ್ದೇನೆ. ಇದರ ಜೊತೆಗೆ ಏನೊಂದೊಂದು ಪ್ರಯತ್ನ ಇದೆ. ಇವತ್ತು ಈ ಯಲ್ಲಮ್ಮನ ಗುಡ್ಡದ ಈ ಸವದತ್ತಿ ಮುಖಾಂತರ ಒಂದು ಹೊಸ ರೈಲ್ವೆ ಲೈನ್ ಆಗ್ಬೇಕಂತ ಆ ಪ್ರಯತ್ನ ನಾನು ಮುಂದುವರ್ಸಿದ್ದೇನೆ. ಈಗಾಗಲೇ ಏನು ನಾವು ಪ್ರಾಮಿಸ್ ಮಾಡಿದ್ವಿ ಚುನಾವಣೆಯಲ್ಲಿ ಮತ್ತು ಜನರಿಗೆ Belagavi ಜನರಿಗೆ ಪ್ರಾಮಿಸ್ ಮಾಡಿದ್ವಿ. ಫಸ್ಟ್ ಒಂದು ಪ್ರಯಾರಿಟಿ ಏನಿತ್ತು, ಪುಣಾದಿಂದ Belagavi ಗೆ ವಂದೇ ಭಾರತ ಬರಬೇಕು, ಮೂರು ತಿಂಗಳಲ್ಲಿ ಅದು ಮಾಡಿದೆ. ಆಮೇಲೆ Belagavi ಯಿಂದ Bengaluru ಇಗೆ ಅಲ್ಲಿಂದ ಎಕ್ಸ್ಟೆನ್ಷನ್ ಕೇಳಿದ್ವಿ. ಕೊನೆಗೆ ಇವತ್ತು ಹೊಸ ಟ್ರೈನ್ ತೊಗೊಂಡ್ಬಂದ್ಬಿಟ್ಟಿದ್ದೇವೆ. ಅದು ಒಂದೇ ಭಾರತ. Narendra Modi ಒಂದು ವಿಶೇಷವಾದಂತಹ ಮುತುವರ್ಜಿಯಿಂದ ನಾನು ಎರಡು ಇದನ್ನ ಡೆಫಿನೆಟ್ಲಿ ಮಾಡಿಕೊಡ್ತೀನಿ ಅಂತ ಹೇಳಿದಾರೆ. ಆ ಹಿನ್ನೆಲೆಯಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೆರಡು ಕೋಟಿ ಸಾವಿರದ ಏಳ್ನೂರ ಎಪ್ಪತ್ತೆರಡು ಕೋಟಿಯ ಮೂರು ಪ್ರಾಜೆಕ್ಟ್ ಅದಕ್ಕೂ ನಾ ಇಲ್ಲಿ ಪ್ರಪೋಸಲ್ ರೆಡಿ ಮಾಡಿಕೊಂಡು ಸ್ಟೇಟ್ ಗೌರ್ಮೆಂಟ್ ಇಂದ ಸಬ್ಮಿಟ್ ಮಾಡಿಸಿದ್ದೆ. ಈಗ ಅದಕ್ಕೆ ಪ್ರಯತ್ನ ಇದೆ. ಮತ್ತೆ ನೆಕ್ಸ್ಟ್ ಮಂತ್ ನಿತಿನ್ ಗಡ್ಕರಿ ಮತ್ತೊಂದು ಸಲ ಭೇಟಿ ಆಗ್ತೀನಿ. ಇದು ಕ್ಲಿಯರ್ ಆತಂದ್ರೆ ಇಲ್ಲೇನು ಈ ಭಾಗದ ಸವದತ್ತಿ ಭಾಗದ ಏನು ಫೋರ್ ಲೈನ್ ಆತಂದ್ರೆ ಇದು ಬಹಳ ಟ್ರಾಫಿಕ್ ಆಗಿದೆ ಮತ್ತು ರಸ್ತೆನೂ ಸರಿ ಇಲ್ಲ. ಅದಕ್ಕಾಗಿ ಹೊಸ ರಸ್ತೆ ಮಾಡ್ಲಿಕ್ಕೂ ನ್ಯಾಷನಲ್ ಹೈವೇ ಮಾಡ್ಲಿಕ್ಕೂ ಬಹಳ ಅನುಕೂಲ ಇದೆ. ಅದು ಒಂದು ಪ್ರಯತ್ನ ನಡೀತಾ ಇದೆ. ಹೀಗಾಗಿ ಅವರು ಒಂದು ರಿಪೋರ್ಟ್ ತಗೋತಾ ಇದ್ದಾರೆ ನಿತಿನ್ ಗಡ್ಕರಿ. ಆ ಹಿನ್ನೆಲೆಯಲ್ಲಿ ಈ ಭಾಗದ ಅಭಿವೃದ್ಧಿ ಏನು ಒತ್ತು ಕೊಡಬೇಕು ಅದೆಲ್ಲ ಕೆಲಸ ಒಬ್ಬ ಲೋಕಸಭಾ ಸದಸ್ಯನಾಗಿ ನಾನು ಮಾಡ್ತಾ ಇದ್ದೆ. ಅದೇ ಭಾರತದ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ. ಯಾವಾಗ ಯಾವಾಗ ಅವ್ರು ಭೇಟಿಯಾಗಿದ್ವಿ ಅದಕ್ಕೆ ಸಿಗ್ನಲ್ ಸಿಗುವಂತ ಕೆಲಸ ನಮ್ದಾಯ್ತು. ಬಹಳ ಸಂತೋಷ ಸಂಗತಿ. ನಾನು ನಾಲ್ಕನೇ ತಾರೀಕಿಗೆ ಮೊನ್ನೆ ಭೇಟಿಯಾಗಿದ್ದೆ, ಜುಲೈ ನಾಲ್ಕನೇ ತಾರೀಕಿಗೆ. ಐದನೇ ತಾರೀಕಿಗೆ ನಂಗೆ ಸುದ್ದಿ ಬಂತು. ಸೋಮಣ್ಣ ಅವ್ರು ಬಂದು ಹೇಳಿದ್ರು ಬೆಳಿಗ್ಗೆ ಪಾರ್ಲಿಮೆಂಟಲ್ಲಿ, ಸರ್ ನೀವು ಬಹಳಷ್ಟು ಪ್ರಯತ್ನ ಮಾಡಿದ್ರಿ, ಹತ್ತನೇ ತಾರೀಕು ಮೋದಿ ಅವ್ರು ಬರಾಕತ್ತಾರ, ಒಂದೇ ಭಾರತ ಸ್ಟಾರ್ಟ್ ಮಾಡ್ತಾರ ಅಂತಂದ್ರು. ಅಂದ್ರೆ ಐದ್ ನಾಲ್ಕನೇ ತಾರೀಕು ಹೋಗಿದ್ರೆ ಮಧ್ಯಾಹ್ನ ಅವ್ರು ಸಾಯಂಕಾಲ ಡೈರೆಕ್ಷನ್ ಕೊಟ್ಟು, ಯಾಕಂದ್ರೆ ಮೆಟ್ರೋ ಒಂದೇ ಇತ್ತು ಅವ್ರಲ್ಲಿ ಚಾಲನೆ ಮಾಡುದು. ಕೊನೆಗೆ ಮೂರು ಒಂದೇ ಭಾರತ ಅಲ್ಲಿ ಚಾಲನೆ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ರು. ಅವತ್ತು ಚಾಲನೆ ಮಾಡಿದ್ರು. ನಾನು Belagavi ದಲ್ಲಿ ರಿಸೀವ್ ಮಾಡಿದೆ. ಹೀಗಾಗಿ ಇವತ್ತು Belagavi Bengaluru ಒಂದೇ ಭಾರತ ಚಾಲೂ ಆಯ್ತು. ಪುಣಾ ಬಂತು, Belagavi ಒಂದೇ ಭಾರತ ಸ್ಟಾರ್ಟ್ ಆಗಿದೆ. ಈ ಮತ್ತು ರೈಲ್ವೆ ಅಕ್ವಿಷನ್ ಮತ್ತೊಂದು ಪ್ರೊಸೆಸ್ ಏನಿದೆ ಅವೆಲ್ಲ ಸ್ಟಾರ್ಟ್ ಆಗಿದ್ದಾವೆ. ಆದಷ್ಟು ಬೇಗನೆ ಕಿತ್ತೂರು, ನಮ್ಮ Belagavi ಕಿತ್ತೂರು ಧಾರವಾಡ ಹೊಸ ರೈಲ್ವೆ ಲೈನ್ ಅದು ಅಕ್ವಿಷನ್ ಎಲ್ಲ ಕ್ಲಿಯರ್ ಆಗಿದೆ. ಅದು ಟೆಂಡರ್ ಕರೆದು ಅದನ್ನು ಒಂದು ಸ್ಟಾರ್ಟ್ ಮಾಡ್ತೀವಿ. ಮತ್ತು ಇಲ್ಲೇನು ಲೋಕಾಪುರದಿಂದ ರಾಮದುರ್ಗ, ಸವದತ್ತಿ ಮತ್ತು ಧಾರವಾಡದವರೆಗೆ ಹೊಸ ರೈಲ್ವೆ ಲೈನ್ ಆಗ್ಬೇಕಂತ ಇದೆ. ಅದು ರೀಸರ್ವೆ ಮಾಡ್ಲಿಕ್ಕೆ ಒಂದು ಹೆಚ್ಚಿನ ಪ್ರಯತ್ನ ಮಾಡ್ತಾ ಇದ್ದಾನೆ. ಅದಕ್ಕೆ ಪೂರಕವಾಗಿ ರೈಲ್ವೆ ಮಿನಿಸ್ಟರ್ ಸ್ಪಂದನೆ ಮಾಡಿದ್ದಾರೆ. ಯಾಕಂದ್ರೆ ಹಿಂದೆ ಎರಡ್ ಸಾವಿರದ ಹದಿನೇಳು ಹದಿನೆಂಟು ಹತ್ತೊಂಬತ್ತಕ್ಕೆ ಆ ಕರೋನಾ ಇದ್ದದರಿಂದ ಆ ಸಂದರ್ಭದಲ್ಲಿ ರಿಪೋರ್ಟ್ ಸರಿ ಇಲ್ಲ ನಮ್ಗೆ, ಟ್ರಾವೆಲರ್ಸ್ ಬರುದು ಇದೆಲ್ಲ. ಅದಕ್ಕೆ ಮತ್ತೊಂದ್ಸಲ ನೀವು ಸರ್ವೆ ಮಾಡ್ರಿ, ಕೋಟ್ಯಾಂತರ ಜನ ಈಗ ಬರ್ತಾ ಇದ್ದಾರೆ ಅಂತ ಹೇಳಿದ್ಮೇಲೆ ಅದನ್ನ ರೀಕನ್ಸಿಡರ್ ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳ್ಯಾರ. ಅದ್ರ ಪ್ರಕಾರ ಆರ್ಡರ್ ಮಾಡ್ತಾರೆ. ಹೀಗಾಗಿ ಅದೊಂದು ರೀಸರ್ವೆ ಆತಂದ್ರೆ ಇದೊಂದು ಹೊಸ ರೈಲ್ವೆ ಲೈನ್ ಮಾಡ್ಲಿಕ್ಕೆ ಎಲ್ಲಾ ರೀತಿ ಚಾಲನೆ ಸಿಗ್ತದೆ. ಮತ್ತೆ ಇದ್ರ ಜೊತೆಗೆ ಇತ್ತೀಚೆಗೆ ನಾನು ಕಳೆದ ತಿಂಗಳ ನಿತಿನ್ ಗಡ್ಕರಿ ಭೇಟಿಯಾಗಿದ್ದೆ. ಭೇಟಿಯಾದಾಗ ಅವ್ರಿಗೊಂದು ಇಂಪಾರ್ಟೆಂಟ್ ಮೆಮೊರಂಡಮ್ ಸಬ್ಮಿಟ್ ಮಾಡಿದೆ. ಏನಂತಂದ್ರೆ ಇವತ್ತು ಮೂರು ಸ್ಟೇಟ್ ಹೈವೇಸ್ ಅದಾವ ನಮ್ಮ Belagavi ಜಿಲ್ಲೆಯಲ್ಲಿ. ಆ ಮೂರು ಸ್ಟೇಟ್ ಹೈವೇನ ಅಪ್ಗ್ರೇಡ್ ಮಾಡಿ ಅದನ್ನ ನ್ಯಾಷನಲ್ ಹೈವೇ ಡಿಕ್ಲೇರ್ ಮಾಡ್ಬೇಕು ಅನ್ನುವಂಥದ್ದು ನಾನು ರಿಕ್ವೆಸ್ಟ್ ಮಾಡಿದ್ದೇನೆ.
ಅದರಲ್ಲಿ ಪ್ರಮುಖವಾಗಿ ಇವತ್ತು ಸಂಕೇಶ್ವರದಿಂದ ಗೋಕಾಕು, ಗೋಕಾಕದಿಂದ ಯರಗಟ್ಟಿ, ಮುನವಳ್ಳಿ, ಸವದತ್ತಿ ಮತ್ತು ಧಾರವಾಡದವರೆಗೆ ಏನು ಸ್ಟೇಟ್ ಹೈವೇ ಐತಲ್ಲ, ಇದನ್ನ ಅಪ್ಗ್ರೇಡ್ ಮಾಡಬೇಕು, ನ್ಯಾಷನಲ್ ಹೈವೇ ಅಂತ ಅಪ್ಗ್ರೇಡ್ ಮಾಡಬೇಕು, ಫೋರ್ ಲೈನ್ ರಸ್ತೆ ಮಾಡ್ಬೇಕಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡಿದ್ದೇನೆ. ಅದೊಂದು ಇನ್ನು ಎರಡು ನರಗುಂದವರೆಗೆ ಇರುವಂತಹದ್ದು ಒಂದು ಸ್ಟೇಟ್ ಹೈವೇ, ಇನ್ನೊಂದು ನಮ್ಮ ಚೋರ್ಲಾ ರೋಡು, ಈ ರೀತಿ ರಬಕವಿವರೆಗೆ ಮೂರು ರಸ್ತೆಗಳನ್ನ ಸ್ಟೇಟ್ ಹೈವೇ ನ್ಯಾಷನಲ್ ಹೈವೇ ಮಾಡಲಿಕ್ಕೆ ಈಗಾಗಲೇ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಅದಕ್ಕೆ ಪೂರಕವಾಗಿ.